ನನ್ನ ಹೆಸರು ಮಹೇಶ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ಕನ್ನಡ ಭಾಷೆಗೆ ಸಂಬಂಧಪಟ್ಟ ಮರುಸಿಂಚನ ಕನ್ನಡ ಅಧ್ಯಾಯ 1 ಅಭಿವ್ಯಕ್ತಿ ಚಟುವಟಿಕೆಯ 1 ಗ್ರಂಥಾಲಯ. ಈಗ ನಾವು ಗ್ರಂಥಾಲಯ ಎಂದರೇನು? ಗ್ರಂಥಾಲಯ ಅಂದರೆ ಸಾಂಪ್ರದಾಯಿಕವಾಗಿ ಓದಲು ಮತ್ತು ಅಧ್ಯಯನ ಮಾಡಲು, ಹಾಗೆಯೇ ಪುಸ್ತಕವನ್ನು ಸಂಗ್ರಹಿಸಲು ಕಟ್ಟಿಸಿರುವ ಅಂದರೆ ಸುಂದರವಾದ ಜಾಗವೇ ಗ್ರಂಥಾಲಯ. ಓದಲು ಮತ್ತು ಅಧ್ಯಯನ ಮಾಡಲು, ಪುಸ್ತಕವನ್ನು ಸಂಗ್ರಹಿಸಲು ಸುಂದರವಾದ ಇವನ್ನೆಲ್ಲ ಇಡಲು ಅಥವಾ ಇಟ್ಕೊಳಲು ಸುಂದರವಾಗಿ ಕಟ್ಟಿಸಿರುವ ಜಾಗವೇ ಗ್ರಂಥಾಲಯ. ನಾವು ಗ್ರಂಥಾಲಯದಲ್ಲಿ ಹೇಗಿರಬೇಕು? ನಾವು ಗ್ರಂಥಾಲಯದಲ್ಲಿ ಮೌನವಾಗಿ ಓದಬೇಕು, ಮೌನವಾಗಿರಬೇಕು, ಪುಸ್ತಕ ಹರಿಯದೆ ನಾವು ಗೌರವಿಸಬೇಕು ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು. ಪುಸ್ತಕನ ಎಲ್ಲೆಂದರಲ್ಲಿ ಇಡಬಾರ್ದು, ಹಾಗೆಯೇ ಗಲಾಟೆ ಮಾಡಬಾರ್ದು, ನಿದ್ದೆ ಮಾಡಬಾರ್ದು. ನಾವು ಶಿಸ್ತಿನಿಂದ ವರ್ತಿಸಬೇಕು. ನಾವು ಗ್ರಂಥಾಲಯದಲ್ಲಿ ಇವನ್ನೆಲ್ಲ ಪಾಲಿಸಬೇಕು. ನಾವು ಗ್ರಂಥಾಲಯದ ನಿಯಮಗಳನ್ನು ನೋಡೋಕ್ಕೋದ್ರೆ, ಗ್ರಂಥಾಲಯದ ನಿಯಮಗಳು: ಗ್ರಂಥಾಲಯದಲ್ಲಿ ಮೌನವಾಗಿರಿ ಮತ್ತು ಮೌನವಾಗಿ ಓದಿ, ಒಂದನೇದಿದು. ಎರಡನೇದು, ಗ್ರಂಥಾಲಯದಲ್ಲಿ ಪುಸ್ತಕವನ್ನು ಹರಿಯದೆ ಗೌರವಿಸಿರಿ. ಮೂರನೇದು, ಗ್ರಂಥಾಲಯದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ಗ್ರಂಥಾಲಯದಲ್ಲಿ ಎಲ್ಲೆಂದರಲ್ಲಿ ಪುಸ್ತಕವಿಡದಿರಿ, ನಿದ್ದೆ ಮಾಡದಿರಿ. ಐದನೇದು, ಗ್ರಂಥಾಲಯದಲ್ಲಿ ಗಲಾಟೆ ಮಾಡದಿರಿ ಮತ್ತು ಮೊಬೈಲ್ ಬಳಸದಿರಿ. ಆರನೇದು, ಗ್ರಂಥಾಲಯದಲ್ಲಿ ಶಿಸ್ತಿನಿಂದ ವರ್ತಿಸಿ. ಇವೆಲ್ಲವೂ ಗ್ರಂಥಾಲಯದ ನಿಯಮಗಳು. ನಾವು ಗ್ರಂಥಾಲಯದ ನಿಯಮಗಳನ್ನು ಪಾಲಿಸುವುದರಿಂದ ಆಗುವ ಪರಿಣಾಮ ಏನಂದರೆ, ಫಸ್ಟ್ನೇದು ಗ್ರಂಥಾಲಯದ ನಿಯಮಗಳನ್ನು ಪಾಲಿಸುವ ಪರಿಣಾಮ: ಗ್ರಂಥಾಲಯದಲ್ಲಿ ಮೌನವಾಗಿರಿ ಮತ್ತು ಮೌನವಾಗಿ ಓದಿ. ಇದನ್ನು ಪಾಲಿಸುವುದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗುವುದಿಲ್ಲ. ಅಂದರೆ ನಾವು ಮೌನವಾಗಿರುವುದರಿಂದ ಯಾರಿಗೂ ತೊಂದರೆ ಆಗುವುದಿಲ್ಲ. ಈಗ ನೀವು ಮೌನವಾಗಿ ಕುಂತಿದ್ದೀರಿ, ಯಾರಿಗಾರು ತೊಂದರೆ ಆಗ್ತದಾ? ಹೌದಾ? ಮೌನವಾಗಿರಬೇಕು ಮತ್ತು ಮೌನವಾಗಿ ಓದಬೇಕು. ನಾವು ಮೌನವಾಗಿ ಓದುವುದರಿಂದ ನಾವು ಓದುತ್ತಿರುವ ಪುಸ್ತಕದಲ್ಲಿನ ವಿಷಯ ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ ಮತ್ತು ಅದರಲ್ಲಿನ ವಿಷಯ ಜ್ಞಾನ ನಮಗೆ ಹೊಂದುತ್ತೇವೆ. ಸಾಕಷ್ಟು ಜ್ಞಾನವನ್ನು ನಾವು ಹೊಂದುತ್ತೇವೆ. ಹಾಗೆಯೇ ಗ್ರಂಥಾಲಯದಲ್ಲಿ ಮೌನವಾಗಿ ಓದುವುದರಿಂದ ನಮಗೆ ಅಕ್ಷರ ಜ್ಞಾನವಾಗುತ್ತದೆ. ಅಕ್ಷರ ಜ್ಞಾನ ಅಂದರೆ, ಈಗ ಒಂದು ಪದ ಐತಂದರೆ, ಈಗ ಒಂದು ಅಂದರೆ ನಾವು ಮೊದಲು ಸ್ವರಾಕ್ಷರದ ಒಂದು ಅಂತ ಬರಿತೀವಿ. ಆದರೆ ವಂದನೆಗಳನ್ನು ಕೋರಬೇಕಂದ್ರೆ ಯಾವ ಒಂದು ಬರ್ತೀವಿ?
ವ್ಯಂಜನಾಕ್ಷರದಿಂದ ಬರುವಂತಹವನ್ನ ನಾವು ಬರಿತೀವಿ, ಹೌದಾ? ಆಮೇಲೆ ಇಲ್ಲಿ ಹೋಗೋಣ. ಗ್ರಂಥಾಲಯದಲ್ಲಿ ಪುಸ್ತಕವನ್ನು ಹರಿಯದೆ ಗೌರವಿಸಿ. ನಾವು ಗ್ರಂಥಾಲಯದಲ್ಲಿ ಪುಸ್ತಕವನ್ನು ಹರಿಯುವುದರಿಂದ ನಮ್ಮ ಪುಸ್ತಕದಲ್ಲಿನ ಜ್ಞಾನ ಆಗಿರ್ಬೋದು, ಒಂದು ವಸ್ತುವಿನ ಬಗ್ಗೆ ಆಗಿರ್ಬೋದು, ಒಬ್ಬ ವ್ಯಕ್ತಿಯ ಬಗ್ಗೆ ಆಗಿರ್ಬೋದು, ಅವರಲ್ಲಿನ ಗುಣಗಳು ಒಳ್ಳೆಯ ಗುಣಗಳಾಗಿರ್ಬೋದು, ಪುಸ್ತಕದ ಒಳ್ಳೆಯ ಗುಣಗಳು ಹೋಗಬಹುದು. ನಮಗೆ ಬೇಕಾದ ನಮ್ಮ ಓದಿಗೆ, ನಮ್ಮ ಕಲಿಕೆಗೆ ಬೇಕಾದ ಜ್ಞಾನ ಅಲ್ಲಿ ಹೋಗುತ್ತದೆ. ಈಗ ನೀವು ಹೇಗೆ ಹರಿದು ಪುಸ್ತಕವನ್ನು ಹರಿದು ಎಸಿತೀರೋ ಅದೇ ಥರ ನಮ್ಮ ಜ್ಞಾನ ಹೋಗಬಹುದು. ಗ್ರಂಥಾಲಯದಲ್ಲಿ ಅದನ್ನು ಗೌರವಿಸಬೇಕು, ಪುಸ್ತಕವನ್ನು ಹರಿಯದೆ ಗೌರವಿಸಬೇಕು. ಹೇಗೆ ಗೌರವಿಸಬೇಕು? ಈಗ ಅಲ್ಲಿ ಪುಸ್ತಕ ಬಿತ್ತು, ಇಲ್ಲಿ ಹಾಳೆ ಬಿದ್ದವು, ಹಂಗೆ ತುಳ್ಕೊಂಡು ಹೋಗ್ತೀರಾ? ತುಳ್ಕೊಂಡು ಹೋಗ್ಬಾರ್ದು. ಯಾಕಂದ್ರೆ ಅವು ನಮ್ಮ ಮುಂದಿನ ಕಲಿಕೆಗೆ ಅವು ನಮಗೆ ಒಂದು ಸ್ಫೂರ್ತಿ ಆಗ್ತವೆ ಅವು. ಹೇಗಂದ್ರೆ ನಮ್ಮ ಕಲಿಕೆಗೆ ಅವು ಸ್ಫೂರ್ತಿ ಆಗ್ತವೆ. ಅವನ್ನ ನಾವು ಓದಿದ್ರೆ ಸಾಕಷ್ಟು ಜ್ಞಾನನ ತಿಳ್ಕೊಂತೀವಿ, ಹೌದಾ? ಅದನ್ನು ನಾವು ಏನು ಮಾಡಬೇಕು? ಮೊದಲು ಅವನ್ನ ಎತ್ತಿಡಬೇಕು. ಕೆಳಗೆ ಬಿದ್ದಿರೋ ತಗೊಂಡು ಸೈಡಿಗೆ ಎತ್ತಿಡಬೇಕು. ಹಂಗೆ ಎತ್ತಿಟ್ಟು ಅದನ್ನು ನಾವು ಗೌರವದಿಂದ ನೋಡ್ಕೋಬೇಕು. ನೀವು ಅದನ್ನೊಂದೇ ಎತ್ತಿಡೋದಲ್ಲ, ಬೇರೆ ಯಾರಾದರೂ ತುಳಿತಾ ಇರ್ತಾರೆ ಅದನ್ನ. ಅದನ್ನು ನಾವು ಅವರಿಗೆ ಈ ನಿಯಮದ ಬಗ್ಗೆ ಆದರೂ ಅದ್ರ ಬಗ್ಗೆ ಆದರೂ ಆ ಪುಸ್ತಕದ ಮಹತ್ವದ ಬಗ್ಗೆ ನೀವು ತಿಳಿಸ್ಬೇಕು. ಹಾಗೆಯೇ ಗ್ರಂಥಾಲಯದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ನಾವು ಗ್ರಂಥಾಲಯದಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದರಿಂದ ನಮಗೆ ಓದುವಾಗ ಯಾವುದೇ ಚಂಚಲತೆ ಇರೋದಿಲ್ಲ, ಎಲ್ಲ ಸಮಾಧಾನವಾಗಿರ್ತೀವಿ, ಸಮಾಧಾನವಾಗಿ ಕೂತ್ಕೊಂಡು ಓದ್ತೀವಿ, ನಮಗೆ ನಿಧಾನ ಇರ್ತತೆ. ನಾವು ಸ್ವಚ್ಛತೆಯನ್ನು ಇಟ್ಕೊಂಡಿಲ್ಲಿದ್ರೆ ಏನಾಗುತ್ತಪ್ಪ ಅಂದರೆ ನಮಗೆ ಓದೋಕ್ಕಾಗಲ್ಲ, ಅದ್ರ ಮೇಲೆ ಕಾಂಟ್ರೆಸ್ಟ್ ಅಂದರೆ ಗಮನ ಕೊಡೋಕ್ಕಾಗಲ್ಲ, ಹೀಗೆಲ್ಲ ತೊಂದರೆ ಆಗ್ಬೋದು. ಅದೇ ಥರ ತಿಪ್ಪೆಯಲ್ಲಿ ನಾವು ಕೂತ್ಕೊಂಡು ಓದೋಕ್ಕಾಗಲ್ಲ. ಗಲೀಜಿದ್ರೆ ಯಾರಾದರೂ ಓದ್ತೀರಾ? ಹಾಗೆ ಇದು ಗ್ರಂಥಾಲಯದಲ್ಲಿ ಎಲ್ಲೆಂದರಲ್ಲಿ ಪುಸ್ತಕವಿಡಬಾರದು, ಗ್ರಂಥಾಲಯದಲ್ಲಿ ನಿದ್ದೆ ಮಾಡಬಾರದು. ಗ್ರಂಥಾಲಯದಲ್ಲಿ ಎಲ್ಲೆಂದರಲ್ಲಿ ಪುಸ್ತಕ ಬಿಡೋದ್ರಿಂದ ಏನಾಗತ್ತಪ್ಪ ಅಂದರೆ, ನಾವು ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪುಸ್ತಕಗಳನ್ನು ಒಂದತ್ತಲ್ಲಿ ಇಡಬೇಕು. ಇಡಲಿಲ್ಲದ್ರೆ ಹಿಂಗೆ ತಗೊಂಡು ಹೊಸ್ಬಿಟ್ರೆ ನೀವು ಏನಾಗುತ್ತೆ, ಮಿಸ್ ಆಗಿರ್ಬೋದು, ಸರ್ ಆಗಿರ್ಬೋದು, ಈ ಒಂದು ಯಾವ್ದಾರ ಪುಸ್ತಕ ತಗೊಂಬ ಅಂತ ಇರ್ಬೋದು, ನಿಮಗೆ ಬೇಕಾದ ನೀವು ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೊಂಬ ಅಂತ ಹೇಳಿರ್ಬೋದು, ನಿಮಗೆ ಆ ಪುಸ್ತಕ ಇಷ್ಟ ಆಗಿರ್ಬೋದು, ಅದನ್ನ ನೀವು ಎಲ್ಲೆಂದರಲ್ಲಿ ಒಸ್ತಿರ್ತೀರ, ಮತ್ತೆ ಹುಡುಕ್ಬೇಕಾಗತ್ತಿ, ಅಲ್ಲಿ ಟೈಮ್ ವೇಸ್ಟ್ ಆಗತ್ತೆ. ಟೈಮು ಮುಖ್ಯವಾದದ್ದು, ಅದನ್ನ ಇಲ್ಲಲ್ಲ ಟೈಮು. ಅದೇ ಥರ ನಾವು ಮೊಬೈಲ್ ಇದು ನಿದ್ದೆ ಮಾಡಬಾರ್ದು. ನಾವು ನಿದ್ದೆ ಮಾಡುವುದರಿಂದ ಏನಾಗ್ತತಿ, ಈಗ ಒಬ್ರು ನಿದ್ದೆ ಮಾಡ್ತಾ ಇರ್ತಾರೆ, ಸೈಡಿಗೆ ಸುಮ್ಮನೆ ಇರಲ್ಲ, ಹೌದಾ? ಸುಮ್ಮನೆ ಇರ್ತೀರಾ?
ಒಬ್ರು ಗಲಾಟೆ ಮಾಡಿದ್ರೆ ಇನ್ನೊಬ್ರು ಸುಮ್ಮನೆ ಇರ್ತಾರೆ. ಅದೇ ಥರ ನಾವು ಒಬ್ರು ನಿದ್ದೆ ಮಾಡಿದ್ರಂದ್ರೆ ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಹಳ್ಳಕ್ಕೆ ಬಿದ್ದಂಗೆ. ಅದೇ ಥರ ಮಲ್ಕೊಬೋದು. ಇಲ್ಲಾಂದರೆ ನಾವು ಆದರೂ ನಾವು ಗ್ರಂಥಾಲಯಕ್ಕೆ ಬಂದಿರೋದು ಎದಕ್ಕೆ? ಓದೋಕೆ. ನಾವು ಒಂದು ಸ್ವಲ್ಪ ಜ್ಞಾನ ತಿಳ್ಕೊಬೇಕಂತ ಬಂದಿರ್ತೀವಿ. ನಾವು ಅದನ್ನೊಂದೇ ಮಾಡಬೇಕು. ಗ್ರಂಥಾಲಯದಲ್ಲಿ ಗಲಾಟೆ ಮಾಡಬಾರದು ಮತ್ತು ಮೊಬೈಲ್ ಬಳಸಬಾರದು. ನಾವು ಗ್ರಂಥಾಲಯದಲ್ಲಿ ಗಲಾಟೆ ಮಾಡುವುದರಿಂದ ಬೇರೆಯವರಿಗೆ ತೊಂದರೆ ಆಗುತ್ತದೆ. ಹೇಗಪ್ಪ ಬೇರೆಯವರಿಗೆ ಹೇಗೆ ತೊಂದರೆ ಆಗ್ತದೆ? ಈಗ ನೀವೆಲ್ಲ ಬರ್ಕನಕತ್ತಿರ್ಬೋದು, ಓದ್ಕೊಳಕತ್ತಿರ್ಬೋದು. ಈಗ ಈ DJ ಹಾಕ್ತಾರಲ್ಲ, ಡಿಸ್ಕೋ ಜಾಕಿ, ಅದು DJ ಅಂದರೆ ಡಿಸ್ಕೋ ಜಾಕಿ. ಅದನ್ನಾಕ್ತೆ ನಿಮಗೆ ಕಾಂಟೆಂಟ್ ಇದು ಗಮನ ಕೊಡೋಕ್ಕಾಗಲ್ಲ, ಆ ಓದೋದ್ರ ಮೇಲೆ ಗಮನ ಕೊಡೋಕ್ಕಾಗಲ್ಲ. ಹಾಗಾಗಿ ಡಿಸ್ಟರ್ಬ್ ಆಗ್ತೈತಿ. ಅವ್ರೇನು ಮಾಡ್ತಾರೆ, ಹೇ ಸುಮ್ಮನೆ ಈಗ ಎಲ್ಲ ಅಂತಾರೆ ಅವರು, ಮತ್ತು ಬೈಬೋದು. ಅದಕ್ಕೆ ನಾವು ಗಲಾಟೆ ಮಾಡಬಾರ್ದು. ಹಾಗೆ ಮೊಬೈಲ್ ಬಳಸಬಾರ್ದು. ಮೊಬೈಲ್ ಬಳಸೋದ್ರಿಂದ ಏನಾಗುತ್ತೆ? ನೀವು ಮಾಡ್ತಿರ್ತೀರ, ಇದ್ರ ನೋಡಿ ಬೇರೆ ಕಡೆಗೆಲ್ಲ ನೋಡಿರ್ತೀರಿ ನೀವು. ಒಬ್ಬ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಅವ್ನು ಸುಮ್ಮನೆ ಇರಲ್ಲ, ಸೈಡಿಗೆ ನಾನು ಬರ್ತಾನೆ, ಹಿಂಗೆ ಹಿಂಗೆ ಬುಕ್ ತಗೊಂಡ್ರೆ ಹಿಂಗೆ ಇಕ್ತಾನೆ, ಹಿಂಗೆ ಇಕ್ ನೋಡ್ಕೊಂತಾನೆ. ಮತ್ತೆ ಅಲ್ಲಿ ಪಕ್ಕಕ್ಕಿರೋರು ಯಾರು ಸುಮ್ಮನೆ ಇರಲ್ಲ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಅದು ಹೀಗೆ ಆಗ್ತದೆ. ಅದಕ್ಕೆ ನಾವು ಮೊಬೈಲ್ ಬಳಸಬಾರ್ದು. ನಾವು ಇಲ್ಲಿ ಗ್ರಂಥಾಲಯ, ಇದು ಗ್ರಂಥಾಲಯ. ಗ್ರಂಥಾಲಯ ಎಂಬುದು ಒಂದು ಸುಂದರವಾದ ಕೊಠಡಿ. ಹಲವಾರು ವಿಷಯವನ್ನು ಇಟ್ಟುಕೊಂಡ ಈ ಕೊಠಡಿ. ಇದು ಮನಸ್ಸು ಮಾಡಿದರೆ ಒಬ್ಬ ವಿದ್ಯಾರ್ಥಿಯನ್ನು ಹೇಗಾದರೂ ರೂಪಿಸುತ್ತದೆ. ಹೌದಾ? ನಾವು ಗ್ರಂಥಾಲಯದಲ್ಲಿ ಚೆನ್ನಾಗಿ ಓದಿದ್ರೆ, ಗ್ರಂಥಾಲಯದಲ್ಲಿನ ಪುಸ್ತಕದ ವಿಷಯಗಳನ್ನ ನಾವು ಚೆನ್ನಾಗಿ ತಿಳ್ಕೊಂಡ್ರೆ ಏನು ಬೇಕಾದರೂ ಆಗ್ಬೋದು. ಹೌದಾ? ಅದೇ ಥರ ದೇವಾಲಯಕ್ಕೆ ಹೋದರೆ, ಒಂದು ಹಿತವಾದ ನುಡಿದು, ದೇವಾಲಯಕ್ಕೆ ಹೋದರೆ ಕಣ್ಮುಚ್ಚಿ ಕಣ್ಮುಚ್ಚಿ ಬೇಡಬೇಕು, ಗ್ರಂಥಾಲಯಕ್ಕೆ ಹೋದರೆ ಕಣ್ ತೆರೆದು
ಓದಬೇಕು.
ಕಣ್ಮುಚ್ಚಿಸುವುದು ಕಣ್ ತೆರೆಸುವುದು
ಗ್ರಂಥಾಲಯ.
ಚೆನ್ನಾಗೈತಾ? ಈ ಗ್ರಂಥಾಲಯದ ದಿನಾಚರಣೆಯನ್ನು ನಾವು ಸೆಪ್ಟೆಂಬರ್ 27ರಂದು ಆಚರಿಸ್ತೀವಿ. ಈ ಗ್ರಂಥಾಲಯದ ವಿಜ್ಞಾನದ ಪಿತಾಮಹರಾದ ಎಸ್.ಆರ್. ರಂಗನಾಥನ್ ಅವರು ಕಾಲೇಜುಗಳಲ್ಲಿ ಗ್ರಂಥಾಲಯದ ದಿನಾಚರಣೆಯನ್ನು ಆಚರಿಸ್ತಾರೆ. ಧನ್ಯವಾದಗಳು.